ನಂಜೇಗೌಡರು ಗೆದ್ದಿರೋದು ಮತ್ತೆ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ ಮಾಲೂರಲ್ಲಿ ಅಂತ
ಊಡಿ ಊಡಿಯವರು ಬಂದು ನನ್ಗೆ ಓಟ್ ಹಾಕಿಲ್ಲ. ಇಲ್ಲಿ ನನ್ನ ಓಟ್ ಹಾಕಿ ಗೆಲ್ಸಿದ್ರು ಮಾಲೂರು ತಾಲೂಕಿನ ಜನ. ಅವನಿಂದ ನಾನೇ ಯಾಕೆ ಗೆಲ್ತೇನೆ ರೀ? ಒಂದು ಸಾರಿ B B M P member ಅವ್ರ ಹೆಂಡತಿ ಆಗಿರೋದು. ಈ ಸಾರಿ ಬಿ ಬಿ ಎಂ ಪಿ ನಿಂತ್ಕೊಳಕ್ ಹೇಳ್ರಿ ಊಡಿನಲ್ಲಿ ಗೆದ್ರೆ ಆತ್ನೋ ಏನಪ್ಪಾ, ಅವನು ರಾಜಕಾರಣಿ. ನಾನು ಎಂಬತ್ತಾರರಲ್ಲಿ ರಾಜಕೀಯ ಪ್ರವೇಶನಾಗಿರೋದು. ಎಂಬತ್ತಾರರಿಂದ ಏನೇನು ಪೋಸ್ಟ್ ಅವೆಲ್ಲ ಗೆದ್ಕೊಂಬಂದಿದ್ದೀನಿ ಇಲ್ಲಿವರೆಗೂ ಕೂಡ. ಮಾಲೂರು ತಾಲೂಕಿನ ಜನ ಗೆದ್ದಿರೋದು. ನಾನು ಎಲ್ಲ ಸಭೆಯಲ್ಲಿ ಹೇಳ್ತಾ ಇದ್ದೀನಿ, ಊಡಿಯವ್ರು ನನ್ಗೆ ಓಟ್ ಹಾಕಿಲ್ಲ, ಇವನು ಬಂದು ನನ್ಗೆ ಓಟ್ ಹಾಕ್ಸಿಲ್ಲ.
ನನ್ನಿಂದ ಗೆದ್ದಿರೋದು
ನನ್ನ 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 ಕಾಂಗ್ರೆಸ್ ಓಟ್ಗಳನ್ನ ಬಿಜೆಪಿ ಅಂತ ಬಂದ್ಬಿಟ್ಟು ಏನಪ್ಪಾ ಬಿಜೆಪಿ ಟಿಕೆಟ್ ಸಿಕ್ಕಿಲ್ಲ ಅಂತೇಳಿ ಮಸೀದಿಗೆ ಹೋಗಿ ಪ್ರಮಾಣ ಮಾಡಿಲ್ವಾ? ಏಕೆ ಕಾಲೋನಿಗಳು ಕಾಲೋನಿಗಳಿಗೆ ಹೋಗ್ಬಿಟ್ಟು ಅಂಬೇಡ್ಕರ್ ಆಣೆ ಇಟ್ಟಿಲ್ವಾ? ಮತ್ತೆ ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮಾರಮ್ಮನ ಆಣೆ ಇಟ್ಟಿಲ್ಲ. ನಾನು ಬಿಜೆಪಿಗೆ ಯಾವುದೇ ಕಾರಣಕ್ಕೂ ಹೋಗಲ್ಲ, ನನಗೆ ಇಂಡಿಪೆಂಡೆಂಟು, ನನಗೆ ಓಟ್ ಹಾಕಿ ಕಾಂಗ್ರೆಸ್ ಓಟನ್ನು ಯಾಮಾರಿಸಿದ್ದು. ಈ ಸಾರಿ ಯಾಮಾರ್ಸೋಕೆ ಬಾ ಅಂತೇಳು. ಒನ್ನಿ ಕುಲಸರು ಅಸತ್ತಾಗಿಲ್ಲ, ಕಾಲೋನಿಗಳು ಅಸತ್ತಾಗಿಲ್ಲ, ಮತ್ತೆ ಮುಸ್ಲಿಮ್ಸ್ ಕಾಲೋನಿಗಳು ಅಸತ್ತಾಗಿಲ್ಲ, ಮತ್ತೆ ಎಲ್ಲಾರು ಒಂದಾಗ್ಬಿಟ್ಟವ್ರು ಇವಾಗ. ಇವನು ಗಿಲಿಟಪ್ಪ ಒಂದು ಸಾರಿ ಅಲ್ಲಿ B B M P member ಆಗಿ ಮಾಡಬಾರ್ದೆಲ್ಲ ಮಾಡಿ ದುಡ್ಡು ಮಾಡ್ಕೊಂಡು ಇಲ್ಲಿ ಬಂದವನೇ. ನಮ್ಮ ನಂಜೇಗೌಡ ಮಾಡಬಾರ್ದು ಮಾಡಿರೋದಲ್ಲ. ಕೆಳಂತಿದ್ದ ಮಂಡಲ್ ಪಂಚಾಯತಿ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, P L D bank, ಮತ್ತೆ ಜಿಲ್ಲಾ ಪಂಚಾಯತಿ, ಮಿಲ್ಕ್ ಯೂನಿಯನ್, ಎರಡ್ ಸಾವಿರ ಎಮ್ ಎಲ್ ಎ ನಾವು ಬೆಳೆಸಿರೋ ನಂಜೇಗೌಡ ಅಂತೇಳಿ ನಮ್ಮ ತಾಲೂಕಿನ ಜನತೆ ಗೊತ್ತಿದೆ.
ಭ್ರಷ್ಟಾಚಾರ ಅಂತ ಕೂಡ ಅಂದ್ರು.
ನೀನು ಭ್ರಷ್ಟಾಚಾರ ತನಿಖೆ ಮಾಡಿಸು, ನನಗೆ ರೆಡಿ ಇದ್ದೀನಿ. ಆದ್ರೆ ನೀನ್ ಹೇಳ್ತಾ ಇದ್ದಿಲ್ಲ ನಾನು ಗೆಲ್ಸಿದೆ ಅಂತ. ನೀನು ಊಡಿ ವಿಜಿ ಓಟಲ್ಲ, ಊಡಿದೆಲ್ಲ ಓಟ್, ಇದು ಮಾಲೂರು ತಾಲೂಕಿದು. ಮಿಸ್ಟರ್ ವಿಜಯ್ ಕುಮಾರ್ಗೆ ನಾನು ಈ ಭಾಷೆ ಬಳಸ್ತಾನೆ. ನಾನು ಇಲ್ಲಿವರೆಗೂ ಮಾತಾಡ್ತಾ ಇರ್ಲಿಲ್ಲ, ಊಡಿ ವಿಜಿ ಮಾತೆತ್ತಾ ಇರ್ಲಿಲ್ಲ. ಈ ನಾವು ನನ್ನ ಹೆಸರು ಪ್ರಸ್ತಾಪ ಮಾಡ್ತಾ ಇರೋದಕ್ಕೆ ನಾನು ಹೇಳ್ತೀನಿ, ನಿನ್ನ ಊಡಿ ವಿಜಿ ಓಟು ಅಲ್ಲ, ಊಡಿದು ಅಲ್ಲ, ನಿಂದು ಓಟಲ್ಲ, ಅದು ಮಾಲೂರು ತಾಲೂಕಿನ ಓಟನ್ನ ಊಡಿಯಿಂದ ಅಕ್ರಮ ಮಾಡಿ ಸಂಪಾದನೆ ಮಾಡೋ ಆಸ್ತಿನ ದುಡ್ಡನ್ನು ತಂದು ಇಲ್ಲಿ ಕಾಲೋನಿಗಳು, ಮಸೀದಿಗಳು ಅಲ್ಲಿ ಇಲ್ಲಿ ಯಾಮಾರಿಸಿದಲ್ಲ. ಇನ್ನು ಮಾಲೂರು ತಾಲೂಕಿನ ಜನ ಯಾಮಾರುದಿಲ್ಲ. Thank you. ನಡೀರಿ.